ಆತ್ಮೀಯ ಸ್ಪರ್ಧಾ ಮಿತ್ರರೇ, ನಾನು ನಿಮ್ಮ ಮಾರೇಗೌಡ ಸರ್, ಎಕ್ಸಲೆಂಟ್ ಇತಿಹಾಸ ಪುಸ್ತಕದ ಆಥರ್. ವಿದ್ಯಾರ್ಥಿಗಳೇ, ಈ ನಮ್ಮ ತರಗತಿಗೆ ಎಲ್ಲರಿಗೂ ಸ್ವಾಗತ. ಈ ಎಕ್ಸಲೆಂಟ್ ಇತಿಹಾಸ ಪ್ರಾಚೀನ, ಮಧ್ಯಕಾಲೀನ, ಆಧುನಿಕ ಮತ್ತು ಕರ್ನಾಟಕ ಇತಿಹಾಸದ ನಾಲ್ಕು ಭಾಗಗಳನ್ನು ವಿವರಣಾತ್ಮಕವಾಗಿ ಒಳಗೊಂಡಿರುವಂತ ಅಪ್ಡೇಟ್ ಇರುವಂತ ಕರ್ನಾಟಕದ ಏಕೈಕ ಪುಸ್ತಕ. ರಾಜ್ಯದ ಎಲ್ಲ ಆನ್ಲೈನ್ ಕೇಂದ್ರಗಳಲ್ಲಿ, ರಾಜ್ಯದ ಪ್ರಮುಖ ಪುಸ್ತಕ ಮಳಿಗೆಗಳಲ್ಲಿ ದೊರೆಯುತ್ತದೆ. ಕೊಂಡು ಅಧ್ಯಯನ ಮಾಡಿ ಉತ್ತಮ ಪುಸ್ತಕ ಅಂತ ಹೇಳ್ತಾ ಈ ಒಂದು ತರಗತಿಯನ್ನ ಆರಂಭಿಸೋಣ ವಿದ್ಯಾರ್ಥಿಗಳೇ. ನೋಡಿ ವಿದ್ಯಾರ್ಥಿಗಳೇ, ಪ್ರತಿದಿನದಂತೆ ಇವತ್ತು ಸಹ ಹಲವಾರು ಪ್ರಶ್ನೆ ಮತ್ತು ಉತ್ತರಗಳೊಂದಿಗೆ ಬನ್ನಿ ವಿದ್ಯಾರ್ಥಿಗಳೇ. ಹೀಗಾಗಿ ನೋಡಿ, ಪ್ರಥಮ ಪ್ರಶ್ನೆ, ಆರ್ಯ ಸಮಾಜದ ಸ್ಥಾಪಕರು ಯಾರು? Option A Rajaram Mohan Roy, option B Ishwarchandra Vidyasagar, option C Jyotiba Phule, option D Dayananda Saraswati. ನೋಡಿ, ಬೇಗ ಬೇಗ ಉತ್ತರಗಳನ್ನು ಕೊಡಬೇಕು. ಆರ್ಯ ಸಮಾಜದ ಸ್ಥಾಪಕರು, ಆರ್ಯ ಸಮಾಜದ ಸ್ಥಾಪಕರು ಯಾರು? ನೋಡಿ, ಹಾಗಾದ್ರೆ ಸರಿಯಾದಂತ ಉತ್ತರ ದಯಾನಂದ ಸರಸ್ವತಿ. ನೋಡಿ, ಸರಿಯಾದಂತ ಉತ್ತರ ದಯಾನಂದ ಸರಸ್ವತಿಯವರು ಆರ್ಯ ಸಮಾಜವನ್ನು ಸ್ಥಾಪನೆ ಮಾಡಿದಂತರು. ನೋಡಿ, ಸ್ಥಾಪನೆಯ ವರ್ಷ ಯಾವಾಗ ಸ್ಥಾಪನೆ ಮಾಡಿದ್ರು? 1875ರಲ್ಲಿ ಸ್ಥಾಪನೆ ಮಾಡಿದ್ರು. ನೋಡಿ, 1875ರಲ್ಲಿ ದಯಾನಂದ ಸರಸ್ವತಿಯವರು ಆರ್ಯ ಸಮಾಜವನ್ನು ಸ್ಥಾಪನೆ ಮಾಡಿದ್ರು. ನೋಡಿ, ಹಾಗಾದ್ರೆ ಸ್ಥಳ ಮುಂಬೈ. ಎಲ್ಲಿ ಸ್ಥಾಪನೆ ಮಾಡಿದ್ರಪ್ಪ ಅಂದಾಗ ಮುಂಬೈನಲ್ಲಿ ಸ್ಥಾಪನೆ ಮಾಡಿದ್ರು. ನೋಡಿ, ಎರಡನೇ ಶಾಖೆಯನ್ನು 1877ರಲ್ಲಿ ಲಾಹೋರ್ನಲ್ಲಿ ಸ್ಥಾಪನೆ ಮಾಡ್ತಾರೆ. ನೋಡಿ, 1875ರಲ್ಲಿ ಮೂಲ ಕಚೇರಿ ಕೇಂದ್ರ ಕಚೇರಿಯಾಗಿ ಮುಂಬೈನಲ್ಲಿ ಸ್ಥಾಪನೆ ಮಾಡ್ತಾರೆ. ಎರಡನೇ ಶಾಖೆಯನ್ನ 1877ರಲ್ಲಿ ಲಾಹೋರ್ನಲ್ಲಿ ಸ್ಥಾಪನೆ ಮಾಡ್ತಾರೆ. ನೋಡಿ, ದಯಾನಂದ ಸರಸ್ವತಿಯವರ ಗುರುಗಳು ಮಥುರಾದ ವಿರಜಾನಂದ. ನೋಡಿ, ಮಥುರಾದ ವಿರಜಾನಂದ ಇವರೇ ವೇದಾಧ್ಯಯನ ದೀಕ್ಷೆ ನೀಡಿದವರು.
ಎಲ್ಲ ಎತ್ತಿಟ್ಬಿಟ್ಟು ಕಸ ಗುಡ್ಸ್ ಫಸ್ಟ್. ಕಸ ಗುಡ್ಸ್ಬಿಟ್ಟು ಆಮೇಲೆ ಬಾ ನನ್ನ ಹತ್ರ.
ನೋಡಿ, ದಯಾನಂದ
ನೋಡಿ ಇಲ್ಲಿ ಆಯ್ತು. ನೀನ್ ಹಣೆ ಬರ ಅಷ್ಟೇ ನಾವು.
ಸರಸ್ವತಿಯವರ ಗುರುಗಳು ಅಂದ್ರು ಮಥುರಾದ ವಿರಜಾನಂದ. ದಯಾನಂದ ಸರಸ್ವತಿಯರಿಗೆ ವೇದಾಧ್ಯಯನ ದೀಕ್ಷೆ ನೀಡಿದಂತವ್ರು ಯಾರಪ್ಪ ಅಂತಂದಾಗ ಮಥುರಾದ ವಿರಜಾನಂದ. ನೋಡಿ, ದಯಾನಂದ ಸರಸ್ವತಿಯವರ ಮೊದಲ ಹೆಸರು ಮೂಲಶಂಕರ ಅಥವಾ ಶಂಕರ ಅಥವಾ ಬೋಳೆ ಶಂಕರ.
ಅದೇ ಬೇಕು ನಿನಗೆ ಅದನ್ನ ತಗೊಳ್ಳೋದು.
ನೋಡಿ, ಒಂದ್ಸರಿ ಕ್ವಶನ್ ಆಗಿದೆ ವಿದ್ಯಾರ್ಥಿಗಳೇ, ಅದರಲ್ಲಿ ಈ ಮೂಲ ಶಂಕರ ಅಂತ ಆಪ್ಷನ್ ಕೊಟ್ಟಿದೆ ವಿದ್ಯಾರ್ಥಿಗಳೇ. ಹಾಗಾಗಿ ಶಂಕರ ಅಥವಾ ಬೋಳೆ ಶಂಕರ. ನೋಡಿ, ದಯಾನಂದ ಸರಸ್ವತಿಯವರು ಹಿಂದೂ ಧರ್ಮದ ರಕ್ಷಕ ಎಂದು ಕರೀತಾರೆ. ನೋಡಿ, ದಯಾನಂದ ಸರಸ್ವತಿಯವರನ್ನ ಹಿಂದೂ ಧರ್ಮದ ರಕ್ಷಕ ಎಂದು ಕರೆಯಲಾಗುತ್ತಿತ್ತು. ನೋಡಿ, ದಯಾನಂದ ಸರಸ್ವತಿಯವರ ಒಂದು ಘೋಷವಾಕ್ಯ ಏನಪ್ಪಾ ಅಂದಾಗ ಭಾರತ ಭಾರತೀಯರಿಗಾಗಿ, ಅಂದ್ರೆ ಇಂಡಿಯಾ ಫಾರ್ ಇಂಡಿಯನ್ಸ್, ಭಾರತ ಭಾರತೀಯರಿಗಾಗಿ, ಇಂಡಿಯಾ ಫಾರ್ ಇಂಡಿಯನ್ಸ್ ಎಂಬ ಘೋಷಣೆ ನೀಡಿದಂತವರೇ ದಯಾನಂದ ಸರಸ್ವತಿಯವರು. ನೋಡಿ, ದಯಾನಂದ ಸರಸ್ವತಿಯವರು ಗೋ ಹತ್ಯೆ ಖಂಡಿಸಿ ಗೋ ಸಂರಕ್ಷಣಾ ಚಳವಳಿ, ಗೋ ಹತ್ಯೆ ಖಂಡಿಸಿ ಗೋ ಸಂರಕ್ಷಣಾ ಚಳವಳಿಯನ್ನ ಆರಂಭ ಮಾಡಿದಂತವರೇ ಈ ದಯಾನಂದ ಸರಸ್ವತಿಯವರು. ನೋಡಿ, ಇದೇ 1875ರಲ್ಲಿ ದಯಾನಂದ ಸರಸ್ವತಿಯವರು ಸತ್ಯಾರ್ಥ ಪ್ರಕಾಶ ಎಂಬ ಕೃತಿ ರಚನೆ ಮಾಡ್ತಾರೆ. ನೋಡಿ, ಸತ್ಯಾರ್ಥ ಪ್ರಕಾಶ ಸತ್ಯಾರ್ಥ ಪ್ರಕಾಶ ಎಂಬ ಕೃತಿ ರಚನೆ ಮಾಡ್ತಾರೆ. ಇದು ಹಿಂದಿ ಭಾಷೆಯಲ್ಲಿರುವಂತದ್ದು ವಿದ್ಯಾರ್ಥಿಗಳೇ. ನೋಡಿ, 1875ರಲ್ಲಿ ಸತ್ಯಾರ್ಥ ಪ್ರಕಾಶ ಎಂಬ ಕೃತಿ ರಚನೆ ಮಾಡ್ತಾರೆ. ಇದು ಯಾವ ಭಾಷೆಯಲ್ಲಿರುವಂತದ್ದು ಅಂದಾಗ ಹಿಂದಿ ಭಾಷೆಯಲ್ಲಿರುವಂತದ್ದು. ಮತ್ತು ಹಿಂದಿ ಭಾಷೆನ ರಾಷ್ಟ್ರ ಭಾಷೆಯಾಗಿ ನೇಮಕ ಮಾಡಬೇಕು, ಜಾರಿ ಮಾಡಬೇಕೆಂದು ಬ್ರಿಟಿಷರ ಬಳಿ ಪ್ರಪ್ರಥಮ ಬಾರಿಗೆ ವಾದವನ್ನ ಮಂಡನೆ ಮಾಡಿದಂತ ನಾಯಕನೇ ದಯಾನಂದ ಸರಸ್ವತಿ ಅವರು. ಈ ದಯಾನಂದ ಸರಸ್ವತಿ ಅವರೇ ವೇದಗಳಿಗೆ ಹಿಂದಿರುಗಿ, ನೋಡಿ, ವೇದಗಳಿಗೆ ಹಿಂದಿರುಗಿ, ವೇದಗಳಿಗೆ ಹಿಂದಿರುಗಿ ಎಂಬುದು ಘೋಷಣೆ ನೀಡಿದಂತವರು. ಅಂದ್ರೆ ವೇದಗಳು ಸತ್ಯ ಮತ್ತು ಜ್ಞಾನದ ಮಾರ್ಗ, ವೇದಗಳು ಸತ್ಯ ಮತ್ತು ಜ್ಞಾನದ ಮಾರ್ಗ, ಆದ್ದರಿಂದ ವೇದಗಳಿಗೆ ಹಿಂದಿರುಗಿ, ವೇದಗಳಲ್ಲಿ ಏನಿದೆ ಅದೇ ನಮ್ಮ ಒಂದು ಸಂಸ್ಕೃತಿ ಅಂತ ಹೇಳದಂತವ್ರೆ ಈ ನಮ್ಮ ದಯಾನಂದ ಸರಸ್ವತಿಯವರು. ನೋಡಿ ವಿದ್ಯಾರ್ಥಿಗಳೇ, ನಂತರ ಎರಡನೇ ಪ್ರಶ್ನೆ, ಬನಾರಸ್ನಲ್ಲಿ ರಾಮಕೃಷ್ಣ ಹೋಮ್ ಸರ್ವಿಸ್ ಸ್ಥಾಪಿಸಿದವರು ಯಾರು? ನೋಡಿ, option A Ramakrishna Paramahamsa, option B Swami Vivekananda, option C Gurudatta, option D Jawaharlal Nehru ಅವರು. ನೋಡಿ, ಬನಾರಸ್ನಲ್ಲಿ ರಾಮಕೃಷ್ಣ ಹೋಮ್ ಸರ್ವಿಸ್ ಸ್ಥಾಪನೆ ಮಾಡಿದಂತವ್ರು ಯಾರಪ್ಪ ಅಂತಂದಾಗ ಸರಿಯಾದಂತಹ ಉತ್ತರ ಸ್ವಾಮಿ ವಿವೇಕಾನಂದರು. ಸ್ವಾಮಿ ವಿವೇಕಾನಂದರು. ನೋಡಿ, ಸ್ವಾಮಿ ವಿವೇಕಾನಂದರ ಮೊದಲ ಹೆಸರು ನರೇಂದ್ರನಾಥ ದತ್ತ. ನೋಡಿ, ವಿವೇಕಾನಂದರ ಮೊದಲ ಹೆಸರು ಏನಪ್ಪ ಅಂದಾಗ ನರೇಂದ್ರನಾಥ ದತ್ತ. ನೋಡಿ, ಸ್ವಾಮಿ ವಿವೇಕಾನಂದರ ಗುರುಗಳು ಯಾರಪ್ಪ ಅಂತಂದಾಗ ರಾಮಕೃಷ್ಣ ಪರಮಹಂಸರು. ರಾಮಕೃಷ್ಣ ಪರಮಹಂಸರಾಗಿದ್ದಂಥವ್ರು. ನೋಡಿ, ವಿವೇಕಾನಂದರು ಭಾರತಕ್ಕೆ ಯೋಗ ಶಿಕ್ಷಣ ಪರಿಚಯಿಸಿದವರು. ನೋಡಿ, ಭಾರತ ದೇಶಕ್ಕೆ ಯೋಗ ಶಿಕ್ಷಣವನ್ನ ಪರಿಚಯ ಮಾಡಿದಂಥವ್ರು ಯಾರಪ್ಪ ಅಂದಾಗ ಸ್ವಾಮಿ ವಿವೇಕಾನಂದರು. ನೋಡಿ, 1863 ಜನವರಿ 12ರಂದು ಜನಿಸಿದಂತ ಸವಿನೆನಪಿಗೆ ಜನವರಿ 12ನ್ನು ರಾಷ್ಟ್ರೀಯ ಯುವ ದಿನವಾಗಿ ಆಚರಿಸಲಾಗುತ್ತದೆ. ನೋಡಿ, 1863 ಜನವರಿ 12ರಂದು ಜನಿಸಿದಂತ ಸವಿನೆನಪಿಗಾಗಿ ಜನವರಿ 12ನ್ನ ನಾವು ರಾಷ್ಟ್ರೀಯ ಯುವ ದಿನವಾಗಿ ಆಚರಣೆ ಮಾಡ್ತೇವೆ. ನೋಡಿ, ಕನ್ಯಾಕುಮಾರಿಯಲ್ಲಿ ಸ್ವಾಮಿ ವಿವೇಕಾನಂದರ ಧ್ಯಾನ ಸ್ಮಾರಕವಿದೆ. ನೋಡಿ, ನಾವೆಲ್ಲ ಕನ್ಯಾಕುಮಾರಿಗೆ ಹೋದಂತ ಸಮಯದಲ್ಲಿ ಆ ಬಂಡೆ ಮೇಲೆ ಸ್ವಾಮಿ ವಿವೇಕಾನಂದರ ಸ್ಟ್ಯಾಚು ಇದೆ, ಅದೆಲ್ಲ ಒಂದೊಂದು ಫೋಟೋ ಹೊಡ್ಕೊಂಡು ಸ್ಟೇಟಸ್ ಹಾಕೊಂಡು ಬರ್ತಾ ಇರ್ತೀವಿ ವಿದ್ಯಾರ್ಥಿಗಳು. ನೋಡಿ, ಇವರ ಕೃತಿಗಳು ಅಂದಾಗ ಜ್ಞಾನಯೋಗ, ರಾಜಯೋಗ, ಕರ್ಮಯೋಗ. ನೋಡಿ, ಜ್ಞಾನಯೋಗ, ರಾಜಯೋಗ, ಕರ್ಮಯೋಗ ಎಂಬ ಮೂರು ಕೃತಿಗಳನ್ನ ರಚನೆ ಮಾಡಿದಂತವರು. ನೋಡಿ, ಇವರ ಪತ್ರಿಕೆಗಳು ಪ್ರಬುದ್ಧ ಭಾರತ, ನೋಡಿ ಇಂಗ್ಲಿಷ್ ಭಾಷೆ ಐತೆ, ಪ್ರಬುದ್ಧ ಭಾರತ ಇಂಗ್ಲಿಷ್ ಭಾಷೆ, ಉದ್ಬೋಧನ ಬಂಗಾಳಿ ಭಾಷೆ, ಅಭ್ಯುದಯ ಸಂಸ್ಕೃತ ಭಾಷೆ. ನೋಡಿ, ಪ್ರಬುದ್ಧ ಭಾರತ, ಉದ್ಬೋಧನ, ಅಭ್ಯುದಯ, ಇಂಗ್ಲಿಷ್, ಬಂಗಾಳಿ, ಸಂಸ್ಕೃತ, ಇಂಗ್ಲಿಷ್, ಬಂಗಾಳಿ, ಸಂಸ್ಕೃತ ಮೂರು ಪತ್ರಿಕೆಗಳನ್ನ ಮೂರು ಭಾಷೆಗಳಲ್ಲಿ ಜಾರಿ ಮಾಡಿದಂತವ್ರೆ ನಮ್ಮ ಸ್ವಾಮಿ ವಿವೇಕಾನಂದರು.
ನೋಡಿ ವಿದ್ಯಾರ್ಥಿಗಳೇ, ಮೂರನೇ ಪ್ರಶ್ನೆ, 1852ರಲ್ಲಿ ಬಾಂಬೆಯಲ್ಲಿ ಬಾಂಬೆ ಅಸೋಸಿಯೇಷನ್ ಸ್ಥಾಪಿಸಿದವರು ಯಾರು? ನೋಡಿ, ಸರಿಯಾದಂತ option A Dadabhai Naoroji, option B Bipin Chandrapal, option C Aurobindo Ghosh, option D Balagangadhara Tilak. Balagangadhara Tilak. ನೋಡಿ, 1852ರಲ್ಲಿ ಬಾಂಬೆಯಲ್ಲಿ ಬಾಂಬೆ ಅಸೋಸಿಯೇಷನ್ ಅನ್ನ ಸ್ಥಾಪನೆ ಮಾಡಿದವರು, ಸ್ಥಾಪಿಸಿದವರು ಯಾರಪ್ಪ ಅಂದಾಗ ಸರಿಯಾದ ಉತ್ತರ ದಾದಾಬಾಯಿ ನವರೋಜಿ. ದಾದಾಬಾಯಿ ನವರೋಜಿ. ನೋಡಿ, ದಾದಾಬಾಯಿ ನವರೋಜಿ ಅವರನ್ನು ಬಾಂಬೆಯ ಎಲ್ಫಿನ್ಸ್ಟನ್ ಕಾಲೇಜಿನ ಪ್ರಾಧ್ಯಾಪಕರು ಭಾರತದ ಭರವಸೆ, ಭಾರತದ ಭರವಸೆ ಎಂದು ಕರೆಯುತ್ತಿದ್ದರು. ನೋಡಿ, ದಾದಾಬಾಯಿ ನವರೋಜಿಯನ್ನ ಬಾಂಬೆಯ ಎಲ್ಫಿನ್ಸ್ಟನ್ ಕಾಲೇಜಿನ ಪ್ರಾಧ್ಯಾಪಕರೊಬ್ಬರು ಏನಂತ ಕರೀತಿದ್ರು? ಭಾರತದ ಭರವಸೆ, ಭಾರತದ ಭರವಸೆ ಅಂತ ಕರಿತಿದ್ರು. ನೋಡಿ, ದಾದಾಬಾಯಿ ನವರೋಜಿಯವರು ಸ್ವರಾಜ್ಯವು ರಾಷ್ಟ್ರೀಯ ಹಕ್ಕು, ನೋಡಿ, ಸ್ವರಾಜ್ಯ ರಾಷ್ಟ್ರೀಯ ಹಕ್ಕು ಎಂದು ಪ್ರಥಮ ಬಾರಿಗೆ ಘೋಷಿಸಿದವರು. ನೋಡಿ, ಇದೇ 1892ರಲ್ಲಿ ಬ್ರಿಟಿಷ್ ಸಂಸತ್ತಿನ ಸದಸ್ಯರಾದ ಪ್ರಥಮ ಭಾರತೀಯ ವ್ಯಕ್ತಿ. ನೋಡಿ, 1892ರಲ್ಲಿ ಬ್ರಿಟಿಷ್ ಸಂಸತ್ತಿನ ಸದಸ್ಯರಾದಂತ ಪ್ರಥಮ ಭಾರತೀಯ ವ್ಯಕ್ತಿ. ಆಗ ಇವರು ಲಿಬರಲ್ ಪಕ್ಷದಿಂದ ಪ್ರತಿನಿಧಿಸಿದ್ರು. ಆಗ ಇವರು ಯಾವ ಪಕ್ಷದಿಂದ ಪ್ರತಿನಿಧಿಸಿದ್ರು? ದಾದಾಬಾಯಿ ನವರೋಜಿ ಲಿಬರಲ್ ಪಕ್ಷ, ಲಿಬರಲ್ ಪಕ್ಷದಿಂದ ಪ್ರತಿನಿಧಿಸಿದ್ರು. ನೋಡಿ, 1963, 1997, 2007ರಲ್ಲಿ ದಾದಾಬಾಯಿ ನವರೋಜಿಯವರ ಹೆಸರಲ್ಲಿ ಇಂಡಿಯಾ ಪೋಸ್ಟ್ ಅಂಚೆ ಚೀಟಿಗಳನ್ನ ಮೀಸಲಿಡಲಾಗಿದೆ. ನೋಡಿ, ಇದು ಇತ್ತೀಚಿನ ಅಪ್ಡೇಟ್. 1963, 1997, 2007ರಲ್ಲಿ ದಾದಾಬಾಯಿ ನವರೋಜಿ ಅವರ ಹೆಸರಲ್ಲಿ ಇಂಡಿಯಾ ಪೋಸ್ಟ್ ಅಂಚೆ ಚೀಟಿಗಳನ್ನ ಮೀಸಲಿಡಲಾಗಿದೆ. ನೋಡಿ, 1867, 1868ರಲ್ಲಿ ಭಾರತೀಯರ ರಾಷ್ಟ್ರೀಯ ತಲಾ ಆದಾಯವನ್ನ ಪ್ರಪ್ರಥಮ ಬಾರಿಗೆ ಪತ್ತೆ ಹಚ್ಚಿದಂತವರೇ ಈ ನಮ್ಮ ದಾದಾಬಾಯಿ ನವರೋಜಿಯವರು. ಭಾರತದ ಆರ್ಥಿಕ ಪಲಾಯನ ಸಿದ್ಧಾಂತ ಅಂದ್ರೆ ಸಂಪತ್ತಿನ ಸೋರಿಕೆಯ ಸಿದ್ಧಾಂತ ಕೃತಿ ರಚನೆ ಮಾಡಿದಂಥವ್ರು. ವಾಯ್ಸ್ ಆಫ್ ಇಂಡಿಯಾ ಎಂಬ ಕೃತಿ ರಚನೆ ಮಾಡಿದಂಥವ್ರೆ ಈ ದಾದಾಬಾಯಿ ನವರೋಜಿರಾವ್. ನೋಡಿ ವಿದ್ಯಾರ್ಥಿಗಳೇ, ನಂತರ ನಾಲ್ಕನೆಯ ಪ್ರಶ್ನೆ, ಯುಗಾಂತರ್ ಎಂಬ ಪತ್ರಿಕೆಯನ್ನು ಆರಂಭಿಸಿದ ಕ್ರಾಂತಿಕಾರಿಗಳು ಯಾರು? Option A Lala Hardayal, option B Bhagat Singh, option C Paulindas, option D Barindra Kumar Ghosh ಮತ್ತು ಭೂಪೇಂದ್ರನಾಥ ದತ್ತ. ನೋಡಿ, ಯುಗಾಂತರ್ ಎಂಬ ಪತ್ರಿಕೆಯನ್ನು ಆರಂಭಿಸಿದಂತ ಕ್ರಾಂತಿಕಾರಿಗಳು ನೋಡಿ, ಸರಿಯಾದಂತ ಉತ್ತರ ಬರೀಂದ್ರ ಕುಮಾರ್ ಘೋಷ್ ಮತ್ತು ಭೂಪೇಂದ್ರನಾಥ ದತ್ತ. ಬರೀಂದ್ರ ಕುಮಾರ್ ಘೋಷ್ ಮತ್ತು ಭೂಪೇಂದ್ರನಾಥ ದತ್ತ. ನೋಡಿ ವಿದ್ಯಾರ್ಥಿಗಳೇ, ಫ್ರೀ ಹಿಂದೂಸ್ತಾನ್ ಪತ್ರಿಕೆಯನ್ನ ಜಾರಿ ಮಾಡಿದಂತವರು ತಾರಕನಾಥ ದಾಸ್. ವಂದೇ ಮಾತರಂ ಇನ್ ಪ್ಯಾರಿಸ್, ನೋಡಿ ವಂದೇ ಮಾತರಂ ಇನ್ ಪ್ಯಾರಿಸ್ ಪತ್ರಿಕೆ ಮೇಡಮ್ ಬಿಕಾಚಿ ಕಾಮಾ, ಮೇಡಮ್ ಬಿಕಾಚಿ ಕಾಮರವರು. ಹಿಂದೂಸ್ತಾನ್ ಗದ್ದಾರ್ ಲಾಲಾ ಹರದಯಾಳ. ಹಿಂದೂಸ್ತಾನ್ ಗದ್ದಾರ್ ಪತ್ರಿಕೆ ಜಾರಿ ಮಾಡಿದಂತವ್ರು ಯಾರು? ಲಾಲಾ ಹರದಯಾಳ. ಇಂಡಿಯನ್ ಸೋಷಿಯಾಲಜಿಸ್ಟ್ ಪತ್ರಿಕೆ, ಇಂಡಿಯನ್ ಸೋಷಿಯಾಲಜಿಸ್ಟ್ ಪತ್ರಿಕೆ ಜಾರಿ ಮಾಡಿದಂತವ್ರೆ ಶ್ಯಾಮಾಜಿ ಕೃಷ್ಣ ಶರ್ಮಾ. ಸಂಜೀವಿನಿ ಕೃಷ್ಣ ಕುಮಾರ್ ಮಿಶ್ರಾ, ಸಂಜೀವಿನಿ ಕೃಷ್ಣ ಕುಮಾರ್ ಮಿಶ್ರಾ. ಸ್ವದೇಶಿ ಮಿತ್ರ ಸುಬ್ರಹ್ಮಣ್ಯ ಅಯ್ಯರ್, ಸುಬ್ರಹ್ಮಣ್ಯ ಅಯ್ಯರ್. ಅಮೃತ ಬಜಾರ್ ಮೋತಿಲಾಲ್ ಘೋಷ್. ನೋಡಿ, ಫ್ರೀ ಹಿಂದೂಸ್ತಾನ್ ಪತ್ರಿಕೆ ಜಾರಿ ಮಾಡಿದಂತವರು Taraknath Das. Vande Mataram in Paris madam Bhikaji Cama. Hindustan Ghadar Lala Hardayal. Indian socialist ಪತ್ರಿಕೆ ಶ್ಯಾಮಜಿ ಕೃಷ್ಣ ಶರ್ಮಾ. ಸಂಜೀವಿನಿ ಪತ್ರಿಕೆ ಕೃಷ್ಣಕುಮಾರ್ ಮಿಶ್ರಾ. ಸ್ವದೇಶಿ ಮಿತ್ರ ಸುಬ್ರಹ್ಮಣ್ಯ ಅಯ್ಯರ್. ಅಮೃತ ಬಜಾರ್ ಪತ್ರಿಕೆ ಮೋತಿಲಾಲ್ ಘೋಷ್ ಅವರು ಜಾರಿ ಮಾಡಿದಂತವರು. ನೋಡಿ, ಐದನೇ ಪ್ರಶ್ನೆ, ಖಿಲಾಫತ್ ಚಳವಳಿ ಯಾವಾಗ ನಡೆಯಿತು? ಆಪ್ಷನ್ ಎ ಕ್ರಿಸ್ತಶಕ 1920, ಆಪ್ಷನ್ ಬಿ ಕ್ರಿಸ್ತಶಕ 1930, ಆಪ್ಷನ್ ಸಿ ಕ್ರಿಸ್ತಶಕ 1933, ಆಪ್ಷನ್ ಡಿ ಕ್ರಿಸ್ತಶಕ 1918. ನೋಡಿ, ಖಿಲಾಫತ್ ಚಳವಳಿ ಯಾವಾಗ ನಡೆಯಿತು? ಕ್ರಿಸ್ತಶಕ 1920ರಲ್ಲಿ. ನೋಡಿ, ಸ್ಥಾಪನೆಯ ಸ್ಥಳ ಲಕ್ನೋ. ನೋಡಿ, ಈ ಖಿಲಾಫತ್ ಚಳವಳಿಯನ್ನು ಎಲ್ಲಿ ಆರಂಭಿಸಲಾಯಿತು? ಲಕ್ನೋದಲ್ಲಿ ಸ್ಥಾಪನೆ ಮಾಡಲಾಯಿತು. ಇದರ ಅಧ್ಯಕ್ಷರು ಮುಂಬೈನ ಸೇತು ಚಟ್ಟಾನಿ. ನೋಡಿ, ಖಿಲಾಫತ್ ಚಳವಳಿಯ ಅಧ್ಯಕ್ಷರು ಯಾರಪ್ಪ ಅಂತಂದಾಗ ಮುಂಬೈನ ಸೇತು ಚಟ್ಟಾನಿ ಅವರು. ನೋಡಿ, ಕಾರ್ಯದರ್ಶಿ ಶೌಕತ್ ಅಲಿ, ಶೌಕತ್ ಅಲಿ ಕಾರ್ಯದರ್ಶಿ ಆಗಿದ್ದಂಥವ್ರು. ನೋಡಿ, ನಿಮ್ಮ ಹೆಚ್ಚಿನ ಎಲ್ಲ ವಿವರಣಾತ್ಮಕವಾದಂತ ಒಂದು ಇತಿಹಾಸಕ್ಕೆ ಎಕ್ಸೈಟ್ ಇತಿಹಾಸವನ್ನು ಅಧ್ಯಯನ ಮಾಡಿ ವಿದ್ಯಾರ್ಥಿಗಳೇ. ಉತ್ತಮ ಪುಸ್ತಕ, ಅಪ್ಡೇಟ್ ಇರುವಂತಹ ಪುಸ್ತಕ ವಿದ್ಯಾರ್ಥಿಗಳೇ. ರಾಜ್ಯದ ಎಲ್ಲ ಆನ್ಲೈನ್ ಕೇಂದ್ರಗಳಲ್ಲಿ, ರಾಜ್ಯದ ಪ್ರಮುಖ ಪುಸ್ತಕ ಮಳಿಗೆಗಳಲ್ಲಿ ದೊರೆಯುತ್ತದೆ. ನೋಡಿ, ಖಿಲಾಫತ್ ಎಂದರೆ ಜಗತ್ತಿನ ಮುಸ್ಲಿಂ ಧಾರ್ಮಿಕ ಮುಖಂಡ ಎಂದರ್ಥ. ನೋಡಿ, ಜಗತ್ತಿನ ಮುಸ್ಲಿಂ ಧಾರ್ಮಿಕ ಮುಖಂಡ ಎಂದರ್ಥ. ನೋಡಿ, ಖಿಲಾಫತ್ ಚಳವಳಿಯ ಸದಸ್ಯನಾದ ಮೌಲಾನಾ ಅಬುಲ್ ಕಲಾಂ ಆಜಾದ್ ರವರು ನೋಡಿ ಇಂಡಿಯಾ ವಿನ್ಸ್ ಫ್ರೀಡಮ್ ಮತ್ತು ಅಲಹಿಲಾಲ್ ಎಂಬ ಕೃತಿ ರಚನೆ ಮಾಡಿದಂತವರು. ನೋಡಿ, ಖಿಲಾಫತ್ ಚಳವಳಿಯ ಸದಸ್ಯನಾದಂತ ಮೌಲಾನಾ ಅಬುಲ್ ಕಲಾಂ ಆಜಾದ್ ರವರು ಇಂಡಿಯಾ ವಿನ್ಸ್ ಫ್ರೀಡಮ್ ಮತ್ತು ಅಲಹಿಲಾಲ್ ಎಂಬ ಕೃತಿ ರಚಿಸಿದರು. ನೋಡಿ, 1920 ಮಾರ್ಚ್ 20 ಅಖಿಲ ಭಾರತ ಖಿಲಾಫತ್ ಚಳವಳಿ ದಿನ. 1920 ಮಾರ್ಚ್ 20 ಅಖಿಲ ಭಾರತ ಖಿಲಾಫತ್ ಚಳವಳಿ ದಿನ ಎಂದು ಆಚರಣೆ ಮಾಡಲಾಗುತ್ತದೆ.
ನೋಡಿ ವಿದ್ಯಾರ್ಥಿಗಳ, ನಂತರ ಆರನೇ ಪ್ರಶ್ನೆ, ಮೈಸೂರಿನಲ್ಲಿ ಪ್ರಥಮ ಬಾರಿಗೆ ಅಂಚೆ ಇಲಾಖೆ ಸ್ಥಾಪಿಸಿದವರು ಯಾರು? ನೋಡಿ, ಮೈಸೂರಿನಲ್ಲಿ ಪ್ರಥಮ ಬಾರಿಗೆ ಅಂಚೆ ಇಲಾಖೆ ಸ್ಥಾಪಿಸಿದವರು ಯಾರು? Option A Raja Wadiyar, option B ಮೂರನೇ Krishnaraja Wadiyar, option C Chikka Devaraja Wadiyar, option D Maregowda Wadiyar. ಮೈಸೂರಿನಲ್ಲಿ ಪ್ರಥಮ ಬಾರಿಗೆ ಅಂಚೆ ಇಲಾಖೆ ಸ್ಥಾಪನೆ ಮಾಡಿದಂತ ಯಾರಪ್ಪ ಅಂದಾಗ ಸರಿಯಾದ ಉತ್ತರ ಚಿಕ್ಕ ದೇವರಾಜ ಒಡೆಯರ್. ನೋಡಿ, ಚಿಕ್ಕ ದೇವರಾಜ ಒಡೆಯರ್. ನೋಡಿ, ಚಿಕ್ಕ ದೇವರಾಜ ಒಡೆಯರ್ ಅಂದಾಗ ಇವರ ಬಿರುದುಗಳೇನು ವಿದ್ಯಾರ್ಥಿಗಳೇ? ನೋಡಿ, ಕರ್ನಾಟಕ ಚಕ್ರವರ್ತಿ, ಅಪ್ರತಿಮ ವೀರ, ತೆಂಕಣ ರಾಜ, ಮಹಾರಾಷ್ಟ್ರದ ಭೂಪಾಲ ಜಾಲರಿಪು, ಧರ್ಮಪ್ರಭು, ರಾಜ ಜಗದೇವ, ನವಕೋಟಿ ನಾರಾಯಣ ಎಂಬ ಬಿರುದುಗಳನ್ನು ಹೊಂದಿದ್ದಂಥವ್ರು. ನೋಡಿ ವಿದ್ಯಾರ್ಥಿಗಳೇ, ಚಿಕ್ಕದೇವರಾಜ ಒಡೆಯರ ಬಿರುದುಗಳು ಕರ್ನಾಟಕ ಚಕ್ರವರ್ತಿ, ಅಪ್ರತಿಮ ವೀರ, ತೆಂಕಣ ರಾಜ, ಮಹಾರಾಷ್ಟ್ರದ ಭೂಪಾಲ ಜಾಲರಿಪು, ಧರ್ಮಪ್ರಭು, ರಾಜ ಜಗದೇವ, ನವಕೋಟಿ ನಾರಾಯಣ. ನೋಡಿ, ಚಿಕ್ಕದೇವರಾಜ ಒಡೆಯರ ಕೃತಿಗಳು ಯಾವಪ್ಪ ಅಂದಾಗ ಗೀತಗೋಪಾಲ, ಶೇಷಧರ್ಮ, ಭಾಗವತ ಮತ್ತು ಭಾರತ, ಭಾಗವತ ಮತ್ತು ಭಾರತ, ಚಿಕ್ಕ ದೇವರಾಜ ಭಿನ್ನಪ, ಚಿಕ್ಕ ದೇವರಾಜ ಭಿನ್ನಪ, ಸಚ್ಚೂದ್ರಾಚಾರ ನಿರ್ಣಯ, ಸಚ್ಚೂದ್ರಾಚಾರ ನಿರ್ಣಯ ಎಂಬ ಹಲವಾರು ಕೃತಿಗಳನ್ನ ರಚನೆ ಮಾಡಿದಂತವರೇ ಚಿಕ್ಕ ದೇವರಾಜ ಒಡೆಯರ್. ನೋಡಿ, ಚಿಕ್ಕ ದೇವರಾಜ ಒಡೆಯರ್ ನಿರ್ಮಿಸಿದಂತ ದೇವಾಲಯಗಳು. ನೋಡಿ, ಮೈಸೂರಿನಲ್ಲಿ ವರಾಹ ದೇವಾಲಯ. ನೋಡಿ, ಮೈಸೂರಿನಲ್ಲಿ ವರಾಹ ದೇವಾಲಯ ನಿರ್ಮಾಣ ಮಾಡ್ತಾರೆ. ಗುಂಡ್ಲುಪೇಟೆಯಲ್ಲಿ ಪರವಾಸುದೇವ ದೇವಾಲಯ. ನೋಡಿ, ಗುಂಡ್ಲುಪೇಟೆಯಲ್ಲಿ ಪರವಾಸುದೇವ ದೇವಾಲಯ. ಹರದನಹಳ್ಳಿಯಲ್ಲಿ ಗೋಪಾಲಕೃಷ್ಣ ದೇವಾಲಯ, ಹರದನಹಳ್ಳಿಯಲ್ಲಿ ಗೋಪಾಲಕೃಷ್ಣ ದೇವಾಲಯ. ವರಕೋಡಿನಲ್ಲಿ ವರದರಾಜ ದೇವಾಲಯ, ವರಕೋಡಿನಲ್ಲಿ ವರದರಾಜ ದೇವಾಲಯ. ಬೆಂಗಳೂರಿನಲ್ಲಿ ಕೋಟೆ ವೆಂಕಟರಮಣ ದೇವಾಲಯ. ನೋಡಿ, ಮೈಸೂರಿನಲ್ಲಿ ವರಾಹ ದೇವಾಲಯ, ಗುಂಡ್ಲುಪೇಟೆಯಲ್ಲಿ ಪರವಾಸುದೇವ ದೇವಾಲಯ, ಹರದನಹಳ್ಳಿಯಲ್ಲಿ ಗೋಪಾಲಕೃಷ್ಣ ದೇವಾಲಯ, ವರಕೋಡಿನಲ್ಲಿ ವರದರಾಜ ದೇವಾಲಯ, ಬೆಂಗಳೂರಿನಲ್ಲಿ ಕೋಟೆ ವೆಂಕಟರಮಣ ಸ್ವಾಮಿ ದೇವಾಲಯಗಳನ್ನ ನಿರ್ಮಾಣ ಮಾಡಿದಂತವರೇ ಚಿಕ್ಕದೇವರಾಜ ಒಡೆಯರ್. ನೋಡಿ, ಏಳನೇ ಪ್ರಶ್ನೆ, 1920ರ ನಾಗಪುರ ಕಾಂಗ್ರೆಸ್ ಅಧಿವೇಶನದ ಅಧ್ಯಕ್ಷರು ಯಾರು? Option A Vijaya Raghavacharya, option B Motilal Nehru, option C Anandrao Sose, option D Jawaharlal Nehru. ನೋಡಿ, 1920ರ ನಾಗಪುರ ಕಾಂಗ್ರೆಸ್ ಅಧಿವೇಶನದ ಅಧ್ಯಕ್ಷರಾಗಿದ್ದಂಥವ್ರು ಯಾರಪ್ಪ ಅಂತಂದಾಗ ಸರಿಯಾದಂತ ಉತ್ತರ ವಿಜಯ ರಾಘವಾಚಾರ್ಯ, ವಿಜಯ ರಾಘವಾಚಾರ್ಯ. ನೋಡಿ, ಇಲ್ಲಿಯೇ ಗಾಂಧೀಜಿ ಪ್ರಥಮ ಬಾರಿಗೆ ಅಸಹಕಾರ ಚಳುವಳಿಯ ವಿಧೇಯಕವನ್ನ ಮಂಡನೆ ಮಾಡ್ತಾರೆ. ನೋಡಿ, ಇಲ್ಲಿ ಈ ವಿಜಯ ರಾಘವಾಚಾರ್ಯರವರು 1920ರ ನಾಗಪುರ ಕಾಂಗ್ರೆಸ್ ಅಧಿವೇಶನದ ಅಧ್ಯಕ್ಷತೆಯನ್ನು ವಹಿಸಿಕೊಂಡಿದ್ದಂತ ಸಮಯದಲ್ಲಿಯೇ ಅಲ್ಲಿಯೇ ಗಾಂಧೀಜಿ ಪ್ರಪ್ರಥಮ ಬಾರಿಗೆ ಅಸಹಕಾರ ಚಳುವಳಿ ವಿಧೇಯಕವನ್ನು ಮಂಡನೆ ಮಾಡ್ತಾರೆ. ಈ ಅಸಹಕಾರ ಚಳುವಳಿ ವಿಧೇಯಕವನ್ನು ಮಂಡನೆ ಮಾಡಿದಂತ ಒಂದು ಸಮಯದಲ್ಲಿ ಆಗ ವಿಜಯ ರಾಘವಾಚಾರ್ಯರವರು ಇದೇ ನಾಗಪುರ ಕಾಂಗ್ರೆಸ್ ಅಧಿವೇಶನದಲ್ಲಿಯೇ ಕಾಂಗ್ರೆಸ್ನ ಮುಂದಿನ ನಾಯಕ ಮಹಾತ್ಮ ಗಾಂಧೀಜಿ ಅಂತ ಘೋಷಣೆ ಮಾಡ್ತಾರೆ. ಅಂದ್ರೆ ಕಾಂಗ್ರೆಸ್ನ ಮುಂದಿನ ನಾಯಕ ಮಹಾತ್ಮ ಗಾಂಧೀಜಿ ಅಂತ ಘೋಷಣೆ ಮಾಡ್ತಾರೆ. ಆದ್ರೆ ಗಾಂಧೀಜಿ ಒಪ್ಕೊಳಲ್ಲ. ಯಾಕಂದ್ರೆ ಎಲ್ಲರೂ ನನ್ನ ಅಸಹಕಾರ ಚಳವಳಿ ವಿಧೇಯಕಕ್ಕೆ ಒಪ್ಪಿಗೆ ನೀಡಿದ್ರೆ ನಾನು ನಾಯಕತ್ವ ವಹಿಸ್ಕೊಂತೀನಿ ಅಂತಾರೆ. ಆಗ ಅಲ್ಲಿ ನೆರೆದಿದ್ದಂತ ಎಲ್ಲ ಜನತೆ ಗಾಂಧೀಜಿಯ ಅಸಹಕಾರ ಚಳವಳಿಗೆ ಒಪ್ಪಿಗೆ ಸೂಚಿಸಿದ್ರಿಂದ ಆಗ ಗಾಂಧೀಜಿ ಕಾಂಗ್ರೆಸ್ನ ನಾಯಕತ್ವವನ್ನು ವಹಿಸ್ಕೊಂತಾರೆ. ಆದ್ದರಿಂದಲೇ ನಾವು ಇದೇ 1920ರಿಂದ 1947ರವರೆಗೆ ಗಾಂಧಿ ಯುಗ, ಗಾಂಧಿ ಯುಗ ಅಂತ ಇತಿಹಾಸವನ್ನ ಅಧ್ಯಯನ ಮಾಡ್ತೇವೆ. ನೋಡಿ, ಎಂಟನೇ ಪ್ರಶ್ನೆ, ಶಾತವಾಹನರ ಕಾಲದಲ್ಲಿ ವ್ಯವಸಾಯದ ತೆರಿಗೆಯನ್ನು ಏನೆಂದು ಕರೆಯುತ್ತಿದ್ದರು? Option A Hiranyaka, option B ಮೇಯ, ಆಪ್ಷನ್ ಸಿ ಉಪರಿಕರ, ಆಪ್ಷನ್ ಡಿ ಬಲಿ. ನೋಡಿ, ಶಾತವಾಹನರ ಕಾಲದಲ್ಲಿ ವ್ಯವಸಾಯದ ತೆರಿಗೆಯನ್ನು ಏನೆಂದು ಕರೆಯುತ್ತಿದ್ದರು? ನೋಡಿ, ಸರಿಯಾದಂತ ಉತ್ತರ ಬಲಿ. ಬಲಿ. ನೋಡಿ, ವ್ಯವಸಾಯದ ತೆರಿಗೆ ಬಲಿ ಅಂತ ಕರಿತಿದ್ರು. ಆ ಹೆಚ್ಚುವರಿ ತೆರಿಗೆಯನ್ನ ಉಪರಿಕರ ಅಂತ ಕರಿತಿದ್ರು. ಧಾನ್ಯ ರೂಪದ ತೆರಿಗೆಯನ್ನ ಮೇಯ ಅಂತ ಕರಿತಿದ್ರು. ನಾಣ್ಯ ರೂಪದ ತೆರಿಗೆಯನ್ನ ಹಿರಣ್ಯಕ. ನೋಡಿ ವಿದ್ಯಾರ್ಥಿಗಳು, ಈ ನಾಲ್ಕು ನಿಮಗೆ ಗೊತ್ತಿದ್ರೆ ನೋಡಿ, ಹೊಂದಿಸಿ ಬರೆಯಿರಿ ಪ್ರಶ್ನೆ ಇದ್ರು ಹೊಂದಿಸಿ ಬರೆಯಿರಿ ಪ್ರಶ್ನೆ ಒಳಗೆ ಎ ಬಿ ಸಿ ಡಿ ಸರಿ, ಸಿ ಡಿ ಎ ಬಿ ಸರಿ, ಬಿ ಡಿ ಎ ಬಿ ಸರಿ ಅಂತ ಇರ್ತದೆ. ಅದಕ್ಕೂ ಉತ್ತಮವಾದಂತಹ ಒಂದು ಹೇಳಿಕೆ ವಿದ್ಯಾರ್ಥಿಗಳೇ. ನೋಡಿ, ವ್ಯವಸಾಯದ ತೆರಿಗೆ ಬಲಿ, ಹೆಚ್ಚುವರಿ ತೆರಿಗೆ ಉಪರಿಕರ, ಧಾನ್ಯ ರೂಪದ ತೆರಿಗೆ ಮೇಯ, ನಾಣ್ಯ ರೂಪದ ತೆರಿಗೆ ಹಿರಣ್ಯಕ. ಹಿರಣ್ಯಕ. ನೋಡಿ, ಒಂಬತ್ತನೇ ಪ್ರಶ್ನೆ, ಬಾದಾಮಿ ಕೆರೆಗಿರುವ ಹೆಸರೇನು? ಆಪ್ಷನ್ ಎ ಬಾದಾಮಿ ಕೆರೆ, ಆಪ್ಷನ್ ಬಿ ಅಗಸ್ತ್ಯ ತೀರ್ಥ, ಅಗಸ್ತ್ಯ ತೀರ್ಥ, ಆಪ್ಷನ್ ಸಿ ವಿಕ್ರಮ ಕೆರೆ, ಆಪ್ಷನ್ ಡಿ ಮತ್ತೂರು ಕೆರೆ. ಮತ್ತೂರು ಕೆರೆ. ನೋಡಿ, ಬಾದಾಮಿ ಕೆರೆಗೆ ಇರುವಂತಹ ಹೆಸರೇನು? ನೋಡಿ, ಸರಿಯಾದಂತಹ ಉತ್ತರ ವಿದ್ಯಾರ್ಥಿಗಳೇ ಅಗಸ್ತ್ಯ ತೀರ್ಥ, ಅಗಸ್ತ್ಯ ತೀರ್ಥ. ನೋಡಿ, ಬಾದಾಮಿ ಚಾಲುಕ್ಯರ ಪ್ರಮುಖ ಬಂದರುಗಳು ಗೋವಾ, ಮಂಗಳೂರು ಮತ್ತು ಮಲ್ಪೆ. ನೋಡಿ, ಬಾದಾಮಿ ಚಾಲುಕ್ಯರ ಪ್ರಮುಖ ಬಂದರುಗಳು ಯಾವಪ್ಪ ಅಂದಾಗ ಗೋವಾ, ಮಂಗಳೂರು ಮತ್ತು ಮಲ್ಪೆ. ನೋಡಿ, ಬಾದಾಮಿ ಚಾಲುಕ್ಯರು ಆಫ್ರಿಕಾ ಮತ್ತು ಚೀನಾ ದೇಶಗಳೊಂದಿಗೆ ವಾಣಿಜ್ಯ ಸಂಬಂಧ ಹೊಂದಿದ್ದಂತವರು. ನೋಡಿ, ಬಾದಾಮಿ ಚಾಲುಕ್ಯರು ಆಫ್ರಿಕಾ ಮತ್ತು ಚೀನಾ ದೇಶದೊಂದಿಗೆ ವಾಣಿಜ್ಯ ಸಂಬಂಧವನ್ನ ಹೊಂದಿದ್ದಂತವರು. ನೋಡಿ, ಬಾದಾಮಿ ಚಾಲುಕ್ಯರು ಸಂಸತ್ ಪದ್ಧತಿಯನ್ನ ಪ್ರಥಮ ಬಾರಿಗೆ ನಮ್ಮ ಭಾರತ ದೇಶಕ್ಕೆ ಪರಿಚಯ ಮಾಡಿದಂತವರು. ನೋಡಿ, ನಮ್ಗೆ ಸಂಸತ್ ಪದ್ಧತಿಯನ್ನ ಪರಿಚಯ ಮಾಡಿಕೊಟ್ಟಂತವ್ರು ಪ್ರಪ್ರಥಮ ಬಾರಿಗೆ ಯಾರಪ್ಪ ಅಂತಂದಾಗ ಈ ನಮ್ಮ ಬಾದಾಮಿ ಚಾಲುಕ್ಯರು. ನೋಡಿ, ಬಾದಾಮಿ ಚಾಲುಕ್ಯರು ಭೂ ಕಂದಾಯವನ್ನು ಸಿದ್ಧಿಯ ಎಂದು ಕರೆಯುತ್ತಿದ್ದರು. ನೋಡಿ, ಭೂ ಕಂದಾಯವನ್ನು ಸಿದ್ಧಿಯ ಎಂದು ಕರೆಯುತ್ತಿದ್ದರು. ಬಾದಾಮಿ ಚಾಲುಕ್ಯರ ಪ್ರಮುಖ ರೇಷ್ಮೆ ನೇಯ್ಗೆ ಕೇಂದ್ರ ಲಕ್ಷ್ಮೇಶ್ವರ ವರಗಿರಿ. ನೋಡಿ, ಬಾದಾಮಿ ಚಾಲುಕ್ಯರ ಪ್ರಮುಖ ರೇಷ್ಮೆ ನೇಯ್ಗೆ ಕೇಂದ್ರ ಲಕ್ಷ್ಮೇಶ್ವರ ವರಗಿರಿ. ಈ ಬಾದಾಮಿ ಚಾಲುಕ್ಯರ ಅವನತಿಗೆ ಕಾರಣ ಯಾರಪ್ಪ ಅಂದಾಗ ರಾಷ್ಟ್ರಕೂಟರು. ರಾಷ್ಟ್ರಕೂಟರಿಂದ ಬಾದಾಮಿ ಚಾಲುಕ್ಯರು ಅವನತಿ ಹೊಂದಲು ಕಾರಣವಾಯಿತು.
ನೋಡಿ, ನಂತರ 10ನೇ ಪ್ರಶ್ನೆ, ಬಹಮನಿ ಸುಲ್ತಾನರ ವಿದ್ವಾಂಸ ಇಸಾಮಿಯ ಕೃತಿ ಯಾವುದು? ನೋಡಿ, ಬಹಮನಿ ಸುಲ್ತಾನರ ಕಾಲದಲ್ಲಿ ಇದ್ದಂತ ಇಸಾಮಿಯ ಪ್ರಸಿದ್ಧವಾದಂತ ಕೃತಿ ಯಾವುದು? Option A Futuhnama, option B Pitarnama, option C Shikarnama, option D Futuh Salatin. Futuh Salatin. ನೋಡಿ, ಸರಿಯಾದಂತ ಉತ್ತರ ಫತುಹ್ ಸಲಾತಿನ್. ಫತುಹ್ ಸಲಾತಿನ್. ನೋಡಿ ವಿದ್ಯಾರ್ಥಿಗಳೇ, ಖ್ವಾಜಾ ಬಂದೆ ನವಾಜ್ ಶಿಖರ್ನಾಮ, ಖ್ವಾಜಾ ಬಂದೆ ನವಾಜ್ ಶಿಖರ್ನಾಮ, ತಬಾ ತಬಾ ಬುರಾನ್ ಇ ಮಾಸಿರ್, ಬುರಾನ್ ಇ ಮಾಸಿರ್, ಹಸನ್ ಶಾಕಿ ಪೃಥುಹ್ನಾಮ, ಅಬ್ದುಲ್ಲಾ ಇಬ್ರಾಹಿಂ ನಾಮ, ಫಿರೋಜ್ ಬಿದರಿ ಪೀತರ್ನಾಮ. ನೋಡಿ, ಮಹಮ್ಮದ್ ಗವಾನ್ ರಿಯಾಜ್ ಉಲ್ ಇನ್ಶಾ, ಮಂಜಿರ್ ಉಲ್ ಇನ್ಶಾ, ದಿವಾನ್ ಇ ಅಶರ್ ಎಂಬ ಕೃತಿಗಳನ್ನ ರಚನೆ ಮಾಡ್ತಾರೆ. ನೋಡಿ, ಖ್ವಾಜಾ ಬಂದೆ ನವಾಜ್ ಶಿಖರ್ನಾಮ, ತಬಾ ತಬಾ ಬುರಾನ್ ಇ ಮಾಸಿರ್, ಹಸನ್ ಶಾಕಿ ಪೃಥುಹ್ನಾಮ, ಅಬ್ದುಲ್ಲಾ ಇಬ್ರಾಹಿಂ ನಾಮ, ಫಿರೋಜ್ ಬಿದರಿ ಪೀತರ್ನಾಮ, ಮಹಮ್ಮದ್ ಗವಾನ್ ರಿಯಾಜ್ ಉಲ್ ಇನ್ಶಾ, ಮಂಜಿರ್ ಉಲ್ ಇನ್ಶಾ ಮತ್ತು ದಿವಾನ್ ಇ ಆಶರ್ ಎಂಬ ಕೃತಿಗಳನ್ನ ರಚನೆ ಮಾಡಿದಂಥವ್ರು. ನೋಡಿ ವಿದ್ಯಾರ್ಥಿಗಳೇ, ಹೀಗೆ ಹಲವಾರು ಪ್ರಶ್ನೆಗಳು ಮತ್ತು ಅವುಗಳಿಗೆ ವಿವರಣಾತ್ಮಕವಾದಂತ ಒಂದು ಉತ್ತರಗಳನ್ನ ನಿಮ್ಮ ಮುಂದೆ ತಂದಿದೆ ವಿದ್ಯಾರ್ಥಿಗಳೇ. ಇದಕ್ಕೆಲ್ಲ ಒಂದು ವಿವರಣಾತ್ಮಕವಾದಂತ ಉತ್ತಮ ಪುಸ್ತಕ ಅಂತಂದಾಗ ಎಕ್ಸಲೆಂಟ್ ಇತಿಹಾಸ. ಈ ಎಕ್ಸಲೆಂಟ್ ಇತಿಹಾಸ 9008212257 ಕಾಲ್ ಮಾಡಿದ್ರೆ ನಾನೇ ನೇರವಾಗಿ ಪೋಸ್ಟ್ ಮಾಡಿಕೊಡ್ತೇನೆ. ಇಲ್ಲ ರಾಜ್ಯದ ಎಲ್ಲ ಆನ್ಲೈನ್ ಕೇಂದ್ರಗಳಲ್ಲಿ ರಾಜ್ಯದ ಪ್ರಮುಖ ಪುಸ್ತಕ ಮಳಿಗೆಗಳಲ್ಲಿ ದೊರೆಯುತ್ತದೆ, ಅಲ್ಲೂ ಕೊಂಡು ಅಧ್ಯಯನ ಮಾಡಿ. ನೋಡಿ, ಅಪ್ಡೇಟ್ ಇರುವಂತದ್ದು ಪ್ರಾಚೀನ, ಮಧ್ಯಕಾಲೀನ, ಆಧುನಿಕ ಕರ್ನಾಟಕ ಇತಿಹಾಸ 4 ಭಾಗಗಳನ್ನು ವಿವರಣಾತ್ಮಕವಾಗಿ ಒಳಗೊಂಡಿರುವಂತದ್ದು. ನೋಡಿ, ಇದೇ ಪುಸ್ತಕದಲ್ಲೇ ನಾನು ಈ ಎಲ್ಲಾ ಕ್ವಶನ್ಗಳನ್ನ ಎತ್ತಿ ನಿಮಗೆ ಆನ್ಸರ್ನ ಕೊಡ್ತಾ ಇರುವಂತದ್ದು ವಿದ್ಯಾರ್ಥಿಗಳೇ. ಹೀಗಾಗಿ ಇಂಥ ಉತ್ತಮ ಪುಸ್ತಕವನ್ನು ಅಧ್ಯಯನ ಮಾಡಿ ಉತ್ತಮ ಫಲಿತಾಂಶ ನಿಮ್ಮದಾಗಲಿ ಅಂತ ಹೇಳ್ತಾ ಈ ಒಂದು ತರಗತಿಯನ್ನ ಮುಕ್ತಾಯ ಮಾಡ್ತೀನಿ. ಮತ್ತೆ ನಾಳೆ ಭೇಟಿಯಾಗೋಣ. Thank you.
Indirect support for me. Indirect support for me.